ಒಂದು ಚಿಕ್ಕ ಡಿಸಿಷನ್, ಎಷ್ಟು ಚಿಕ್ಕ ಡಿಸಿಷನ್ ಅಂದರೆ ಈ ವಿಡಿಯೋ ಕ್ಲಿಕ್ ಮಾಡಿ ಈ ವಿಡಿಯೋ ನೋಡಬೇಕು ಅಂತ ನೀವೇನು ಡಿಸಿಷನ್ ತಗೊಂಡಿದ್ದೀರಲ್ಲ, ಇಷ್ಟೇ ಚಿಕ್ಕ ಡಿಸಿಷನ್ ನಿಮ್ಮ ಪೂರ್ತಿ ಜೀವನನೇ ಚೇಂಜ್ ಮಾಡಬಹುದು. ಇವತ್ತು ನಿಮಗೆ ಏನೂ ಬದಲಾವಣೆ ಕಾಣಿಸಿಕೊಳ್ಳದೇ ಇರಬಹುದು, ಆದರೆ ಮೂರು ತಿಂಗಳ ನಂತರ ನಿಮ್ಮ ಜೀವನದ ಸ್ಟೋರಿನೇ ಬೇರೆ ಆಗಿರುತ್ತೆ. ಪ್ರತಿದಿನ ನೀವು ಮಾಡುವ ಚಿಕ್ಕ ಚಿಕ್ಕ ಬದಲಾವಣೆಗಳು ಮುಂದೆ ತುಂಬಾ ದೊಡ್ಡ ರಿಸಲ್ಟ್ ಕೊಡ್ತಾವೆ. ಹೌದು, ನಾನಿವತ್ತು butterfly effect ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತು ಮಾಡಿದ ಒಂದು ಚಿಕ್ಕ ಆಕ್ಷನ್ ನಿಮ್ಮ ಫ್ಯೂಚರ್ನಲ್ಲಿ ತುಂಬಾ ದೊಡ್ಡ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ. ಹಾಗಿದ್ರೆ ಏನಿದು butterfly effect ಅಂದ್ರೆ, ಎಡ್ವರ್ಡ್ ಲಾರೆನ್ಸ್ ಅನ್ನುವ ಒಬ್ಬ ಸೈಂಟಿಸ್ಟ್ ಹತ್ತೊಂಬತ್ ನೂರ ಅರವತ್ತರಲ್ಲಿ ಈ butterfly effect ನ ಇಂಟ್ರೊಡ್ಯೂಸ್ ಮಾಡಿದ್ರು. ಈ ಇಫೆಕ್ಟ್ ಬಗ್ಗೆ ಇವ್ರೇನ್ ಹೇಳಿದ್ರಂದ್ರೆ, ಜಗತ್ತಿನ ಒಂದು ಯಾವುದೋ ಮೂಲೆಯಲ್ಲಿ ಚಿಟ್ಟೆ ತನ್ನ ರೆಕ್ಕೆನ ಒಮ್ಮೆ ಮಾತ್ರ ಬಡಿದ್ರೆ ಜಗತ್ತಿನ ಇನ್ನೊಂದು ಮೂಲೆಯಲ್ಲಿ ಬಿರುಗಾಳಿ ಬೀಸಬಹುದು ಅಂತ ಅವರು ಹೇಳಿದ್ರು. ಕೇಳೋದಿಕ್ಕೆ ವಿಚಿತ್ರ ಅನಿಸ್ಬಹುದು, ಆದ್ರೆ ನೀವು ಕನ್ಫ್ಯೂಸ್ ಆಗ್ಬೇಡಿ. ಇವರು ಇಲ್ಲಿ ಈ ಚಿಟ್ಟೆನ ಒಂದು ಎಕ್ಸಾಂಪಲ್ ಆಗಿ ತಗೊಂಡಿದ್ದಾರೆ ಅಷ್ಟೇ. ಅವರು ಆಕ್ಚುಯಲ್ ಆಗಿ ನಮ್ಗೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ಹೇಗೆ ಒಂದು ಚಿಕ್ಕ ಆಕ್ಷನ್ ಸಮಯ ಸಾಗ್ತಿದ್ದಂಗೆ ಒಂದು ದೊಡ್ಡ ಘಟನೆಗೆ ಕಾರಣ ಆಗುತ್ತೆ ಅಂತ ನಮಗೆ ಈ butterfly effect ಮುಖಾಂತರ ಎಕ್ಸ್ಪ್ಲೇನ್ ಮಾಡಿದ್ರು. ಮತ್ತು ಆ ದೊಡ್ಡ ಘಟನೆ ಯಾವುದಂದ್ರೆ ನಿಮ್ಮ ಜೀವನ. ಮುಂದಿನ ಮೂರು ತಿಂಗಳು ಹೇಗಿರ್ಬೇಕಂದ್ರೆ butterfly ಎಫೆಕ್ಟಿನ ರೆಕ್ಕೆಯ ಮೂವ್ಮೆಂಟ್ ತರ ಇರಬೇಕು. ನೀವು ಈ ಮೂರು ತಿಂಗಳಲ್ಲಿ ಯಾವುದೇ ಗೋಲ್ ಅಚೀವ್ ಮಾಡೋ ಹಾಗಿಲ್ಲ. ನೀವು ಕೇವಲ ಎಷ್ಟು ಕೆಪೇಬಲ್ ಆಗಬೇಕು ಅಂದ್ರೆ ನಿಮ್ಮ ಗೋಲ್ ಅಚೀವ್ ಮಾಡುವಷ್ಟು ಅರ್ಹರಾಗಬೇಕು ಅಷ್ಟೇ. ಇದು ಜಸ್ಟ್ ಹೇಗಂದ್ರೆ ಒಂದು ಮರ ಕಟ್ ಮಾಡುವ ಮುಂಚೆ ನಮ್ಮ ಕೊಡ್ಲಿನ ಶಾರ್ಪ್ ಮಾಡ್ಕೊಳ್ಳೋ ಹಾಗೇನೆ. ನೀವು ಫಸ್ಟ್ ನಿಮ್ಮ mindset change ಮಾಡ್ಕೊಳ್ಳೋ ಮುಖಾಂತರ ಈ butterfly effect start ಮಾಡಬೇಕು. mindset change ಅಂದರೆ ನಮ್ಮಲ್ಲಿ ತುಂಬ ಜನ ಏನು ಅನ್ಕೋತಿರ್ತಾರಂದ್ರೆ, ನಾನು ಒಂದೇ ದಿನದಲ್ಲಿ ಅಥವಾ ತಕ್ಷಣ ಗ್ರೇಟ್ ಆಗಬೇಕು ಅಂತ ಅನ್ಕೋತಿರ್ತಾರೆ. ಆದರೆ ನೀವು ಒಂದೇ ದಿನದಲ್ಲಿ ಅಥವಾ ತಕ್ಷಣ ಗ್ರೇಟ್ ಆಗಬೇಕಾಗಿಲ್ಲ. ಪ್ರತಿದಿನ ಸ್ವಲ್ಪ ಬೆಟರ್ ಆದರೆ ಸಾಕು ಅಂತ ನಿಮ್ಮ mindset change ಮಾಡ್ಕೋಬೇಕು. ಇನ್ನು ಈ butterfly effect ನಮ್ಮ ರಿಯಲ್ ಲೈಫಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ನಾವು ಪ್ರತಿದಿನ ತಗೊಳ್ಳುವ ಡಿಸಿಷನ್ಸ್ ಮುಖಾಂತರ ಈ butterfly effect ಕೆಲಸ ಮಾಡ್ತಿರತ್ತೆ. ಅಂದ್ರೆ ಇವತ್ತು ಹತ್ತು ನಿಮಿಷ ಓದೋ ಡಿಸಿಷನ್, ಇವತ್ತು ಮೊಬೈಲ್ ಕಡಿಮೆ ಬಳಸೋ ಡಿಸಿಷನ್, ಇವತ್ತು ಬೇಗ ನಿದ್ದೆಗೆ ಹೋಗೋ ಡಿಸಿಷನ್, ಇವತ್ತು ಎಕ್ಸಸೈಸ್ ಶುರು ಮಾಡೋ ಡಿಸಿಷನ್. ಈ ಡಿಸಿಷನ್ಸ್ ಇವತ್ತಿಗೆ ದೊಡ್ಡದಾಗಿ ಕಾಣಿಸಿಕೊಳ್ಳದೇ ಇರಬಹುದು, ಆದರೆ ಮೂವತ್ತು ದಿನಗಳ ನಂತರ, ಅರವತ್ತು ದಿನಗಳ ನಂತರ, ತೊಂಬತ್ತು ದಿನಗಳ ನಂತರ ನಿಮ್ಮ ಪರ್ಸ್ನಾಲಿಟಿ, ಕಾನ್ಫಿಡೆನ್ಸ್, ರಿಸಲ್ಟ್ಸ್ ಎಲ್ಲವೂ ಬೇರೆ ಲೆವೆಲ್ಗೆ ಹೋಗಿರುತ್ತೆ. ಬಹುತೇಕ ಜನ ಲೈಫ್ ಚೇಂಜ್ ಮಾಡಬೇಕು ಅಂತ ಬಯಸ್ತಾರೆ, ಆದರೆ ಅವರು ಮಾಡೋ ಮಿಸ್ಟೇಕ್ ಏನು ಗೊತ್ತಾ? ಒಂದೇ ದಿನದಲ್ಲಿ ಎಲ್ಲ ಚೇಂಜ್ ಮಾಡಬೇಕು ಅಂತ ಟ್ರೈ ಮಾಡ್ತಿರ್ತಾರೆ. ಅಂದರೆ ನಾ ಪ್ರತಿದಿನ ಎಂಟು ಗಂಟೆ ಓದಬೇಕು, ನಾ ಯಾವುದೇ ಕೆಲಸ ಮಾಡಿದರೂ ಪರ್ಫೆಕ್ಟಾಗೆ ಮಾಡಬೇಕು ಅಂತ ಅನ್ಕೋತಿರ್ತಾರೆ. ಬಟ್ ನೀವು ಈ ಥರ ಮಾಡ್ತಿದ್ರೆ ನಿಮ್ಮ ಬ್ರೈನ್ ಇದನ್ನು ಪ್ರೆಷರ್ ಅಂತ ಅರ್ಥ ಮಾಡ್ಕೊಳ್ಳುತ್ತೆ. ಸೊ butterfly effect ಏನು ಹೇಳುತ್ತೆ ಅಂದರೆ, ಚಿಕ್ಕದಾಗಿ ಶುರು ಮಾಡಿ, ಆದರೆ ನಿಲ್ಲಿಸಬೇಡಿ. ನಿರಂತರವಾಗಿ ಚಿಕ್ಕ ಚಿಕ್ಕ ಆ್ಯಕ್ಷನ್ ತಗೋತಾನೆ ಇರಬೇಕು ಅಂತ ಈ butterfly effect ನಮಗೆ ಹೇಳುತ್ತೆ. ಒಂದು ಚಿಕ್ಕ ಹ್ಯಾಬಿಟ್ ಪ್ರತಿದಿನ ರಿಪೀಟ್ ಆದಾಗ ಅದು ಕಂಪೌಂಡ್ ಆಗುತ್ತೆ. ಪ್ರತಿದಿನ ಒಂದು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಆದರೆ ತೊಂಬತ್ತು ದಿನಗಳಲ್ಲಿ ಎರಡು ಪಟ್ಟು ಗ್ರೋತ್ ಆಗಿರುತ್ತೆ. ಆರು ತಿಂಗಳಲ್ಲಿ ನಿಮ್ಮ ಲೈಫಿನ ಲೆವೆಲೇ ಚೇಂಜ್ ಆಗಿರುತ್ತೆ. ಸೊ ಇವತ್ತಿನಿಂದ ನೀವು ಸ್ಮಾಲ್ ಸ್ಟೆಪ್ ಪ್ರತಿದಿನ ತಗೊಳ್ಳೋದಕ್ಕೆ ಶುರು ಮಾಡಬೇಕು. ಇವತ್ತು ಕೇವಲ ಹತ್ತು ನಿಮಿಷ ಓದೋದಕ್ಕೆ ಶುರು ಮಾಡಿ. ಮುಂದಿನ ಮೂರು ತಿಂಗಳಲ್ಲಿ ಫೋಕಸ್, ಮೆಮೊರಿ, ಕಾನ್ಫಿಡೆನ್ಸ್ ಎಲ್ಲ ಚೇಂಜ್ ಆಗಿರುತ್ತೆ. ಇವತ್ತು ಒಂದು ಸ್ಕಿಲ್ ಕಲಿಯುವುದಕ್ಕೆ ಶುರು ಮಾಡಿದ್ರೆ ಒಂದು ವರ್ಷದ ನಂತರ ಅಪಾರ್ಚುನಿಟೀಸ್ ನಿಮ್ಮನ್ನ ಹುಡುಕಿಕೊಂಡು ಬರ್ತವೆ. ಇದೆಲ್ಲ ಮ್ಯಾಜಿಕ್ ಅಲ್ಲ, ಇದು butterfly effect. ನಮ್ಮೆಲ್ಲ ಮನುಷ್ಯರದು ಏನು ಪ್ರಾಬ್ಲಮ್ ಗೊತ್ತಾ? ನಮ್ಮ ಬ್ರೇನ್ ಇದೆಯಲ್ಲ, ಅದು ಇಮಿಡಿಯೇಟ್ ರಿಸಲ್ಟ್ಗೆ ಅಡಿಕ್ಟ್ ಆಗಿರುತ್ತೆ. ಆದರೆ butterfly effect ಡಿಲೇಡ್ ರಿವಾರ್ಡ್ ಕೊಡುತ್ತೆ. ಅಂದರೆ ನಿಮಗೆ ರಿಸಲ್ಟ್ ತುಂಬ ಲೇಟಾಗಿ ಕಾಣಿಸುತ್ತೆ. ಅದಕ್ಕೇನೆ ತುಂಬ ಜನ ಅರ್ಧದಲ್ಲೇ ಕ್ವಿಟ್ ಮಾಡ್ತಾರೆ. ನೀವು ಒಂದು ವಿಷಯ ನೆನಪಿಟ್ಕೋಬೇಕು, ಅದೇನೆಂದರೆ ರಿಸಲ್ಟ್ ಕಾಣಿಸಿಕೊಳ್ಳೋ ಮುಂಚೆ ಸೈಲೆಂಟಾಗಿ, ಸ್ಲೋ ಆಗಿ, ಪವರ್ಫುಲ್ ಆಗಿ ಚೇಂಜ್ ಆಲ್ರೆಡಿ ಒಳಗಡೆಯಿಂದ ನಡೀತಿರತ್ತೆ. ಅದು ನಮಗೆ ಕಾಣಿಸ್ತಿರಲ್ಲ ಅಷ್ಟೇ. ನಮ್ಮಲ್ಲಿ ಪೇಷನ್ಸ್ ಇಟ್ಕೊಂಡು ಸತತವಾಗಿ ಪ್ರತಿದಿನ ಕೆಲಸ ಮಾಡುವ ಸಾಮರ್ಥ್ಯ ಇದ್ದರೆ ನಮ್ಮ ಜೀವನದಲ್ಲಿ ಖಂಡಿತವಾಗಿ ತುಂಬ ದೊಡ್ಡ ಅದ್ಭುತಗಳು ನಡೆದೇ ನಡೆಯುತ್ತವೆ ಅಂತ ಈ butterfly effect ನಮಗೆ ಹೇಳುತ್ತೆ. ಹಾಗಿದ್ರೆ ಇನ್ನು ಈ ಬಟರ್ಫ್ಲೈ ಎಫೆಕ್ಟ್ನ ಪ್ರಾಕ್ಟಿಕಲ್ ಆಗಿ ನಾವು ನಮ್ಮ ಲೈಫಲ್ಲಿ ಹೇಗೆ ಅಳವಡಿಸಿಕೊಳ್ಬೇಕು ಅಂತ ನೋಡೋಣ. ಒಂದು ಹ್ಯಾಬಿಟ್ ಆಯ್ಕೆ ಮಾಡಿ. ಆ ಹ್ಯಾಬಿಟ್ ತುಂಬ ಚಿಕ್ಕದಾಗಿರಲಿ. ಆ ಹ್ಯಾಬಿಟ್ನ ಪ್ರತಿದಿನ ರಿಪೀಟ್ ಮಾಡಬೇಕು. ಮೂಡ್ ಇಲ್ದಿದ್ರೂ ಮಾಡಿ, ಕ್ಯಾಲೆಂಡರ್ನಲ್ಲಿ ಮಾರ್ಕ್ ಮಾಡಿ. ಒಂದು ದಿನ ಮಿಸ್ ಆದರೆ ಅದನ್ನು ಅಲ್ಲೇ ನಿಲ್ಲಿಸಬೇಡಿ, ಅಲ್ಲೇ ಬಿಟ್ಟು ಬಿಡಬೇಡಿ. ಮತ್ತೆ ಆ ಹ್ಯಾಬಿಟ್ನ ಶುರು ಮಾಡಿ, ಮತ್ತೆ ಮುಂದೆ ಬರ್ಸಿ. ನೆನಪಿಡಿ, consistency is equal to power. ಇವತ್ತು ನಿಮ್ಮ ಜೀವನ ಆರ್ಡಿನರಿ ಆಗಿರಬಹುದು, ಆದರೆ ನಿಮ್ಮ ಫ್ಯೂಚರ್ ಇವತ್ತಿನ ಡಿಸಿಷನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಚಿಕ್ಕ ಡಿಸಿಷನ್, ಒಂದು ಚಿಕ್ಕ ಹ್ಯಾಬಿಟ್, ಒಂದು ಚಿಕ್ಕ ಸ್ಟಾರ್ಟ್, ಇವೇ ನಾಳೆ ನಿಮ್ಮ ಜೀವನವನ್ನೇ ಬದಲಾಯಿಸುವ ಶಕ್ತಿ ಹೊಂದಿರ್ತವೆ. ಸೊ ಇವತ್ತೇ ಸ್ಟಾರ್ಟ್ ಮಾಡಿ, ಇದೇ butterfly effect. ಹಾಗಿದ್ರೆ ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋದಿಂದ ಸಹಾಯ ಆಗತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕೆಳಗಡೆ ಕಮೆಂಟ್ ಮಾಡಿ ಖಂಡಿತ ಹೇಳಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹಾಂ, ಬೆಲ್ ನೋಟಿಫಿಕೇಶನ್ನ ತಪ್ಪದೇ ಆನ್ ಮಾಡ್ಕೊಳ್ಳಿ. ಅದರಿಂದ ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. And finally, thank you for watching.